ಸ್ನೇಹಿತರೆ ನಮಸ್ಕಾರ. ಕೆಲವೊಂದು ಸಲ ಕೆಲವೊಂದು ಸುದ್ದಿಗಳು ನಾವು ಅನ್ಕೊಂಡಿದ್ದೇ ಇದ್ರೂ ಕೂಡ ಅಂದುಕೊಳ್ಳದ ರೀತಿಯಲ್ಲಿ ವೈರಲ್ ಆಗಿ ಬಿಡ್ತವೆ. ರಾತ್ರಿ ಕಳೆದು ಬೆಳಗ್ಗೆ ಆಗೋದ್ರೊಳಗೆ ಕೆಲವೊಂದು ಸುದ್ದಿಗಳು ಎಲ್ಲೆಲ್ಲಿ ಹೋಗಬೇಕು, ಎಲ್ಲೆಲ್ಲಿ ಹೋಗಬಾರ್ದು ಅಲ್ಲಿಗೆಲ್ಲ ಹೋಗಿ ತಲುಪಿರ್ತವೆ. ಬೇರೆ ಬೇರೆ ಆಯಾಮಗಳನ್ನು ಕೂಡ ಪಡ್ಕೊಂಡಿರ್ತವೆ. ಅದರಲ್ಲೂ ಕೂಡ ಒಂದು ಹುಡುಗ ಒಂದು ಹುಡುಗಿ ಜೊತೆಗೆ ಇದ್ದಾರೆ, ಜೊತೆಗೆ ಸುತ್ತುತ್ತಿದ್ದಾರೆ ಅಂತ ಹೇಳಿದ್ರೆ ಆ ಸುದ್ದಿಗೆ ರೆಕ್ಕೆ ಪುಕ್ಕ ಇನ್ನೊಂದು ಮತ್ತೊಂದು ಎಲ್ಲವೂ ಕೂಡ ಬರ್ತದೆ. ಬೆಳಿಗ್ಗೆ ಆಗೋದ್ರೊಳಗೆ ದೊಡ್ಡ ಗಾಸಿಪ್ ಆಗಿ ಬದಲಾಗಿರ್ತದೆ. ಅದೇ ರೀತಿ ದೊಡ್ಡ ಗಾಸಿಪ್ ಆಗಿ ಬದಲಾದಂತಹ ಒಂದು ಸನ್ನಿವೇಶವನ್ನ ಸ್ವತಃ ಅವರೇ ಸ್ಪಷ್ಟನೆಯನ್ನು ಕೊಟ್ಟರೂ ಕೂಡ ಮತ್ತಷ್ಟು ಇನ್ನಷ್ಟು ಚರ್ಚೆಯ ಕೇಂದ್ರ ಬಿಂದುವಾಗಿ ಮಾಡಿಕೊಳ್ಳುತ್ತಿದೆ ಇದೇ ಜೋಡಿ. ಆ ಜೋಡಿ ಬೇರೆ ಯಾವುದಲ್ಲ, ಅದೇ Vinay Rajkumar ಮತ್ತು ramya ಅವರ ಜೋಡಿ. ramya ಮತ್ತು Vinay Rajkumar ಅವರು ಕಳೆದ ಬಾರಿ ಒಂದು ಕೆಲವೊಂದಷ್ಟು ಫೋಟೋಸ್ಗಳನ್ನು ಹಾಕಿದ್ದು, ಫಾರಿನ್ನಲ್ಲಿ ಇಬ್ಬರು ಕೂಡ ಒಟ್ಟಿಗೆ ತೆಗೆದಂಥ ಫೋಟೋಸ್ಗಳನ್ನು ಶೇರ್ ಮಾಡಿಕೊಂಡಿದ್ದು, ಇವೆಲ್ಲವನ್ನು ಕೂಡ ನೋಡಿದಂಥ ಸಂದರ್ಭದಲ್ಲಿ ಇವರಿಬ್ಬರ ನಡುವೆ ಏನೋ ನಡೀತಿದೆ ಅನ್ನುವಂಥ ವಿಚಾರವನ್ನು ಸಾಕಷ್ಟು ಜನ ಚರ್ಚೆ ಮಾಡಿದ್ರು. ಅಲ್ಲಿ ಇಲ್ಲಿ ವದಂತಿಗಳು ಕೂಡ ಹರಿದಾಡಿತ್ತು. ತಕ್ಷಣಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆಕ್ಟಿವ್ ಇರುವಂಥ ramya ತಕ್ಷಣಕ್ಕೆ ಇದಕ್ಕೊಂದು ಕ್ಲಾರಿಟಿಯನ್ನು ಕೂಡ ಕೊಟ್ಟರು. ನೋಡಿ, ಆ ರೀತಿ ಇನ್ನೂ ಏನೂ ಇಲ್ಲ, ವಿನಯ್ ನನಗೆ ತಮ್ಮನ ಸಮಾನ, ನಾವಿಬ್ಬರು ಕೂಡ ತುಂಬ ಉತ್ತಮವಾದಂಥ ಬಾಂಧವ್ಯದಲ್ಲಿದ್ದೇವೆ, ನಾವಿಬ್ಬರು ಕೂಡ ಇವತ್ತು ನಿನ್ನೆಯಿಂದ ಪರಿಚಯಸ್ಥರ ಅಲ್ಲ ಅನ್ನೋದನ್ನು ಕೂಡ ಹೇಳ್ತಾರೆ. At the same time Vinay ಕೂಡ ಹೇಳ್ತಾರೆ, ನಾನು ಚಿಕ್ಕವನಿದ್ದಾಗಿಂದ ramya ಮೇಡಮ್ ಅವರ ಸಿನಿಮಾವನ್ನು ನೋಡಿ ಬೆಳೆದವನು, ಆ ಬಾಂಧವ್ಯ ನಮ್ಮಲ್ಲಿದೆ ಅನ್ನುವಂಥ ಕಾರಣಕ್ಕೋಸ್ಕರ. ಅಂದರೆ ಇಬ್ಬರು ಕೂಡ ಕ್ಲೋಸ್ ಇದ್ದೇವೆ, ಕ್ಲೋಸ್ ಇದ್ದೇವೆ ಅಂದ ತಕ್ಷಣ ಅದು ಪ್ರೀತಿ ಅಂತಲೂ ಕೂಡ ಅಲ್ಲ ಅನ್ನೋದನ್ನು Vinay Rajkumar ಕೂಡ ಹೇಳಿದರು. ಹಾಗೇನೆ ramya ಕೂಡ ಕ್ಲಾರಿಟಿಯನ್ನು ಕೊಟ್ಟಿದ್ರು, ನನಗೆ ಅವನು ತಮ್ಮನ ಸಮಾನ ಅಂತೇಳಿ ಹೇಳಿದರು. ಅಷ್ಟು ಹೇಳಿದ್ರು ಕೂಡ ಈ ಚರ್ಚೆಗಳು ಮಾತ್ರ ನಿಂತಿಲ್ಲ, ಅನುಮಾನಗಳು ಕೂಡ ಇನ್ನೂ ಕೂಡ ಕೊನೆಯಾಗಿಲ್ಲ. ಇನ್ನು ಈ ಅನುಮಾನಕ್ಕೆ ಮತ್ತಷ್ಟು ನೀರೆರೆದು ಪೋಷಿಸ್ತಾ ಇರೋದು ಯಾರು ಅಂತೇಳಿ ಕೇಳಿದ್ರೆ ಅದು ಕೂಡ ಇವರಿಬ್ಬರೇ ಅನ್ನೋದನ್ನು ಕೂಡ ಹೇಳ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ಇತ್ತೀಚೆಗೆ ಒಂದು ಫೋಟೋ ವಿಡಿಯೋವನ್ನು ಶೇರ್ ಮಾಡ್ಕೊಳ್ತಾರೆ. ಅದರಲ್ಲೂ ಕೂಡ ವಿಡಿಯೋ ಪ್ರಮುಖವಾಗಿ ಒಂದು ವಿಡಿಯೋವನ್ನು ಶೇರ್ ಮಾಡ್ಕೊಳ್ತಾರೆ. ಯಾರು? ramya. ramya ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾರೆ. ಇದರಲ್ಲಿ ಇದೇ ಈ Vinay Rajkumar ಏನು ಬಂಗಾರವನ್ನು ಕೊಡಿಸೋದು, ಅದರಲ್ಲೂ ಕೂಡ ವಜ್ರದ ರಿಂಗನ್ನು ಕೊಡಿಸುವಂತಹ ವಿಡಿಯೋ ಅದು. ಅಲ್ಲಿರುವಂಥ ಕೆಲವೊಂದಷ್ಟು ಮೂಮೆಂಟ್ಸ್ಗಳು, ಸಾಲುಗಳು ಇದಾವಲ್ಲ, ಇದು ಭಾರಿ ಗಮನವನ್ನು ಸೆಳೀತಿದೆ. ನೀವು ಮ್ಯೂಟ್ ಮಾಡ್ಕೊಂಡು ನೋಡಿದ್ರೆ ಇವರಿಬ್ಬರ ಸಂಬಂಧ ಬೇರೆ ಅಂತೇಳಿ ಅನಿಸುತ್ತೆ. ಮ್ಯೂಟ್ ತೆಗೆದು ಕೇಳಿದ್ರೆ ಇವರಿಬ್ಬರ ಸಂಬಂಧ ಎಂಥದ್ದು ಅಂತೇಳಿ ಅರ್ಥ ಆಗ್ತಿದೆ. ಅದರಲ್ಲೂ ಕೂಡ 42 ವರ್ಷದ ರಮ್ಯೆಯಲ್ಲಿ, ಹಾಗೇನೆ 36 ವರ್ಷದ ಈ Vinay Rajkumar ಎಲ್ಲಿ ಅನ್ನೋದು ಮತ್ತೊಂದು ಪ್ರಶ್ನೆ. ಯಾಕಂತ ಹೇಳಿದ್ರೆ ಇಷ್ಟು ವರ್ಷಗಳ ಡಿಫ್ರೆನ್ಸ್ ಇದೆ, ಸುಮಾರು ಒಂದು 6 ವರ್ಷಗಳ ಡಿಫ್ರೆನ್ಸ್ ಇಬ್ಬರ ನಡುವೆ. 6 ವರ್ಷಗಳ ಡಿಫ್ರೆನ್ಸ್ ಇರುವಂಥ ಸಂದರ್ಭದಲ್ಲಿ ramya ಸಹಜವಾಗಿ ವಿನಯನ್ನ ತಮ್ಮ ಅಂತಲೇ ಕರಿಬೇಕು, ತಮ್ಮ ಅಂತಲೇ ಕರೀತಿದ್ದಾರೆ ಕೂಡ. ಹಾಗಿದ್ರೂ ಕೂಡ ಇಲ್ಲಿ ಯಾಕೋ ಒಂದು ಕಡೆ Vinay Rajkumar ಅವರು ಮತ್ತು ramya ನಡುವೆ ಯಾವ ರೀತಿಯಾದಂತಹ ಬಾಂಧವ್ಯ ಇದೆ ಅನ್ನೋದನ್ನು ಇಲ್ಲಿ ಸ್ಪಷ್ಟವಾಗಿ ಒಂದು ವಿಡಿಯೋದ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಬಟ್ ಆದರೆ ನಾನು ಹೇಳಿದಲ್ಲ, ಇದರ ಬಗ್ಗೆನೂ ಕೂಡ ಚರ್ಚೆಗಳು ಬೇರೆ ರೀತಿಯೇ ನಡೀತಿದೆ.
ಅಸಲಿಗೆ ಆಗಿದ್ದೇನು ಅಂತ ಹೇಳಿದ್ರೆ, vinay rajkumar ಹಾಗೂ ramya ಸಾಕಷ್ಟು ವಯಸ್ಸಿನ ಅಂತರ ಇದ್ರೂ ಕೂಡ ತುಂಬ ಕ್ಲೋಸ್ ಆಗಿದ್ದಾರೆ. ಫ್ರೆಂಡ್ಶಿಪ್ ಅಂತಲೂ ಕೂಡ ಹೇಳ್ತಾರೆ, ತಮ್ಮ ಅಂತಲೂ ಕೂಡ ಹೇಳ್ತಾರೆ. ರಮ್ಯಗೆ ವಿನಯ್ ತಮ್ಮನಂತೆ. ಆದರೆ ಈ ಸಂಬಂಧವನ್ನು ಕೆಲವರು ತಪ್ಪಾಗಿ ಕಲ್ಪಿಸಿಕೊಂಡಿದ್ರು. ramya ಹಾಗೂ ವಿನಯ್ ಸುತ್ತಾಡ್ತಿರೋದನ್ನ ನೋಡಿ ಇವರಿಬ್ರು ಕೂಡ ಡೇಟ್ ಮಾಡ್ತಿದ್ದಾರೆ ಅಂತಲೂ ಕೂಡ ಹೇಳಿದ್ರು. ಇದಕ್ಕೆ ramya ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಆದರೆ ಇದನ್ನು ಯಾರೂ ಕೂಡ ಒಪ್ಪಿಕೊಂಡಿಲ್ಲ. ಈಗ ಭಿನ್ನವಾಗಿ ಇದಕ್ಕೆ ಸ್ಪಷ್ಟನೆ ಕೊಡುವಂಥ ಕೆಲಸವನ್ನ ಈಗ ramya ಮತ್ತು vinay rajkumar ಮಾಡಿದ್ದಾರೆ. ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ರಿಂಗ್ ಕೊಡಿಸ್ತೀನಿ ಬಾ ಅಂತ ಹೇಳ್ಬಿಟ್ಟು ರಮ್ಯಗೆ ಮೆಸೇಜ್ ಮಾಡ್ತಾರೆ vinay rajkumar. ಆ ಬಳಿಕ ಇಬ್ರು ಕೂಡ ಜ್ಯುವೆಲರಿ ಶಾಪ್ಗೆ ಹೋಗ್ತಾರೆ. ಅಲ್ಲಿ ರಿಂಗ್ ಹುಡುಕುವಾಗ ಯಾಕೆ ರಿಂಗ್ ಕೊಡಬೇಕು ಅಂತೇಳಿ ಅನಿಸ್ತು ನಿನಗೆ ಅಂತಲೂ ಕೂಡ ramya ಪ್ರಶ್ನೆಯನ್ನ ಮಾಡ್ತಾರೆ. ಆಗ vinay rajkumar ಹೇಳ್ತಾರೆ, ಅವಳನ್ನ ಅರ್ಥ ಮಾಡ್ಕೊಳ್ಳಿ, ಅವಳನ್ನ ಮೀಟ್ ಮಾಡಿ 3 ವರ್ಷ ಆಯಿತು, ಅದಕ್ಕೆ ಏನಾದರೂ ಒಂದು ಸ್ಪೆಷಲ್ ಆಗಿ ಗಿಫ್ಟ್ ಕೊಡೋಣ ಅಂತೇಳಿ ಅನಿಸ್ತು ಅಂತೇಳಿ ಅಲ್ಲಿ ಕೋಟ್ ಮಾಡಬೇಕು ಅವಳನ್ನ. ಅದಾದ ಬಳಿಕ ಕೊನೆಗೂ ಕೂಡ ಇಬ್ಬರು ಸೇರಿ ಒಂದು ರಿಂಗನ್ನು ಫೈನಲ್ ಮಾಡ್ತಾರೆ. ಆಗ ರಿಂಗು ತೋರಿಸ್ತಿದ್ದಂಥ ವ್ಯಕ್ತಿ ಕಂಗ್ರ್ಯಾಚುಲೇಷನ್ ಸರ್, ಕಂಗ್ರ್ಯಾಚುಲೇಷನ್ ಮೇಡಮ್ ಅಂತೇಳಿ ಹೇಳ್ತಾರೆ. ಆಗ ramya ಇವನಿಗೆ ಓಕೆ, ನನಗೆ ಯಾಕೆ ಅಂತೇಳಿ ಕೇಳ್ತಾರೆ. ಆಗ ಅವರು ಹೇಳ್ತಾರೆ, ಇಲ್ಲ ಎಲ್ಲರೂ ಕೂಡ ಹೀಗೆ ಅಂದ್ಕೊಂಡಿದ್ದಾರೆ, ನಾವು ಜಸ್ಟ್ ಫ್ರೆಂಡ್ಸ್ ಅಷ್ಟೇ ಅಂತೇಳಿ ಹೇಳ್ತಾರೆ. ಈ ಮೂಲಕ ತಮ್ಮಿಬ್ಬರ ಮಧ್ಯೆ ಏನೂ ಕೂಡ ಇಲ್ಲ ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಇದಾದ ಬಳಿಕ ಇವರಿಬ್ಬರು ಕೂಡ ಕೈಕೈಯನ್ನು ಹಿಡ್ಕೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಬರುವಂಥ ಸಂದರ್ಭದಲ್ಲಿ vinay rajkumar ಇಷ್ಟ ಆಗ್ಬೋದಲ್ವಾ ಆಕೆಗೆ ಅಂತಲೂ ಕೂಡ ಕೇಳ್ತಾರೆ. ಇಷ್ಟನಾ? ಇಷ್ಟ ಆಗೋದು ಮಾತ್ರವಲ್ಲ, ಇದನ್ನು ಅವಳು ಮೆಚ್ಕೊಂಡು ಬಿಡ್ತಾಳೆ ನೋಡು ಅಂತಲೂ ಕೂಡ ಹೇಳ್ತಾರೆ. ಲೈಕ್ ಮಾಡೋದು ಮಾತ್ರವಲ್ಲ, ಲವ್ ಮಾಡ್ತಾಳೆ ನೋಡು ಅಂತೇಳಿ. ಅಂದರೆ ಒಂದಂತೂ ಕ್ಲಿಯರ್ ಆಗಿದೆ ಸ್ನೇಹಿತರೆ, ಇಲ್ಲಿ 2 ಮೆಸೇಜನ್ನು ಕೊಟ್ಟಿದ್ದಾರೆ. ಒಂದು, ಇವರಿಬ್ಬರ ನಡುವೆ ಇರುವಂಥದ್ದು ಪ್ಯೂರ್ ಫ್ರೆಂಡ್ಶಿಪ್ ಜೊತೆಗೆ ಪ್ಯೂರ್ ಸಂಬಂಧ, ಯಾವುದೇ ರೀತಿಯಾದಂಥ ಡೇಟಿಂಗು ಇನ್ನೊಂದು ಮತ್ತೊಂದು ಯಾವುದೂ ಕೂಡ ಇಲ್ಲ. ಅಸಲಿಗೆ ಇದೊಂದು ಜ್ಯುವೆಲರಿ ಶಾಪ್ನ ಜಾಹೀರಾತು, ಆದರೆ ಇದನ್ನು ಭಿನ್ನವಾಗಿ ಕಟ್ಟಿಕೊಡಲಾಗಿದೆ. ಜೊತೆಗೆ ಒಂದಷ್ಟು ಜನರಿಗೆ ಉತ್ತರ ಕೊಡುವಂಥ ಕೆಲಸವನ್ನು ಕೂಡ ಈ ಜಾಹೀರಾತಿನ ಮೂಲಕ ಮಾಡಲಾಗಿದೆ. ಜಾಹೀರಾತಿನ ಜೊತೆಗೆ ತಮ್ಮಿಬ್ಬರ ಮಧ್ಯೆ ಏನೂ ಕೂಡ ಇಲ್ಲ ಅನ್ನೋದನ್ನ ramya ಮತ್ತು ವಿನಯ್ ಹೇಳಿದ್ದಂತೆ. ಜೊತೆಗೆ ಇದಕ್ಕೆ ನನಗೆ ಖುಷಿಯಾಗಿದ್ದೇನು ಅಂತ ಹೇಳಿದ್ರೆ, ಇಂಥದ್ದೊಂದು ಕಾನ್ಸೆಪ್ಟನ್ನು ಹುಡುಕಿ ಕೊಟ್ಟಿದ್ದಾನಲ್ಲ, ಅವನಿಗೊಂದು ಸಲ್ಯೂಟನ್ನು ಹೊಡಿಬೇಕು. ಯಾಕಂತ ಹೇಳಿದ್ರೆ ಈ ರೀತಿ ಚರ್ಚೆ ಆಗ್ತಿರುವಂಥ ಸಮಯದಲ್ಲಿ ಈ ರೀತಿಯಾಗಿ ಒಂದು ಆ್ಯಡನ್ನು ಮಾಡಿ, ಆ ಆ್ಯಡ್ನ ಮೂಲಕ ಒಂದು ಆ ಜ್ಯುವೆಲರಿ ಶಾಪ್ನ ಪ್ರಮೋಷನ್, ಎರಡನೇದು ಇವರಿಬ್ಬರ ಸಂಬಂಧದ ಬಗ್ಗೆನೂ ಕೂಡ ಒಂದು ಕ್ಲಾರಿಟಿ ಇದನ್ನು ಕೊಡುವಂಥದ್ದು ಅಥವಾ ಈ ರೀತಿ ಆಲೋಚನೆ ಮಾಡುವಂಥದ್ದು ಅಷ್ಟು ಈಸಿ ಅಲ್ಲ. ಜೊತೆಗೆ ಅವರನ್ನು ಒಪ್ಪಿಸೋದಿದೆಯಲ್ಲ, ಅದು ಕೂಡ ಅಷ್ಟು ಈಸಿ ಅಲ್ವೇ ಅಲ್ಲ. ರಮ್ಯಾನನ್ನು ಒಪ್ಪಿಸೋದಂತೂ ಅಷ್ಟು ಈಸಿ ಅಲ್ವೇ ಅಲ್ಲ, ನಂಗೆ ಗೊತ್ತಿದೆ. ramya ಮೇಡಮ್ ಅಷ್ಟು ಈಸಿಯಾಗಿ ಯಾವುದನ್ನು ಕೂಡ ಒಪ್ಕೊಳ್ಳುವಂಥ ಹೆಣ್ಮಕ್ಳು ಅಲ್ವೇ ಅಲ್ಲ. ಅದನ್ನು ಒಪ್ಪಿಸಿ, ಅದರಲ್ಲೂ ಕೂಡ ಈ ರೀತಿ ಒಂದು ಕನ್ವಿನ್ಸನ್ನು ಮಾಡಿ ಆಕೆಯನ್ನು ಒಪ್ಪಿಸಿ vinay rajkumar ಜೊತೆಗೆ ಕೂರಿಸಿ ಈ ರೀತಿ ಆ್ಯಡನ್ನು ಶೂಟ್ ಮಾಡಿಸಿ, ಅದು ಕೂಡ ತುಂಬ ಮೀನಿಂಗ್ಫುಲ್ ಆಗಿದೆ, ತುಂಬ ಅರ್ಥಗರ್ಭಿತವಾಗಿದೆ, ತುಂಬ ಸುಂದರವಾಗಿದೆ. ಆಮೇಲೆ ಪಿಕ್ಚರೈಸೇಷನ್ನು ಕೂಡ ಹಾಗೆ.
ಕ್ಯಾಮ್ರಾ ವರ್ಕ್ ತುಂಬ ನೀಟಾಗಿ ಮಾಡಿದ್ದಾರೆ. ಅದಕ್ಕೆ ಹೇಳೋದು, ಕೆಲವೊಂದು ಸಲ ಯಾರ ಹತ್ರ ಟ್ಯಾಲೆಂಟ್ ಎಲ್ಲೆಲ್ಲಿ ಇರ್ತವೆ, ಯಾರಪ್ಪನ ಮನೆಯೂ ಆಸ್ತಿ ಅಲ್ಲ ಟ್ಯಾಲೆಂಟ್ ಅನ್ನೋದು ಇದಕ್ಕೆ. ಹೀಗಾಗಿ ಇಷ್ಟು ಈ ಒಂದೇ ಒಂದು ಆ್ಯಡ್ನ ಮೂಲಕ ಇಷ್ಟು ಸುಂದರವಾಗಿ ಅದನ್ನು ಪೋರ್ಟ್ರೇಟ್ ಮಾಡಿ ಆಮೇಲೆ ಒಂದು ಉತ್ತರವನ್ನು ಕೊಡುವಂಥದ್ದು, ಇವರ ಸಂಬಂಧದ ಬಗ್ಗೆ ಕೂಡ ಒಂದು ಉತ್ತರವನ್ನು ಕೊಡುವಂಥದ್ದು ಇದೆಯಲ್ಲ, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹೀಗಾಗಿ ಇಲ್ಲಿ ramya ಅವರು ಸ್ವತಃ ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಇದನ್ನು ಶೇರ್ ಮಾಡಿಕೊಂಡಿದ್ದಾರೆ. ಜೊತೆಗೆ ಈ ಸುಂದರವಾದಂತಹ ವಿಡಿಯೋ ಚಿತ್ರೀಕರಣವಾದ ಡೈರೆಕ್ಷನನ್ನು ಅಭಿಷೇಕ್ ಅನ್ನೋರು ಮಾಡಿದರೆ, ಎಡಿಟರ್ ಬಿಜಾಯ್ ಆಗಿದ್ದರೆ, ಕ್ಯಾಮ್ರಾ ಲೋಕೇಶ್ ಅನ್ನೋರು, ಇವ್ರದೆಲ್ಲ ಹೆಸರನ್ನು ಹಾಕೊಂಡು ಎಲ್ರಿಗೂ ಕೂಡ thanks ಹೇಳಿದ್ದಾರೆ. ಜೊತೆಗೆ ವಿಶೇಷವಾಗಿ ramya ಮತ್ತು vinay rajkumar ಅವರ ಈ ಒಂದು ಎಫರ್ಟ್ ಇದೆಯಲ್ಲ, ಇದಕ್ಕೆ ಎಲ್ಲರೂ ಕೂಡ ಫಿದಾ ಆಗಿದ್ದಾರೆ. What ever, ಒಂದು ವಿಡಿಯೋದ ಮೂಲಕ ತಮ್ಮ ಗೆಳೆತನ ಜೊತೆಗೆ ತಮ್ಮ ಸಂಬಂಧದ ಬಗ್ಗೆ ಇದ್ದಿರುವಂಥ ಗಾಸಿಪ್ಪು, ಹಾಗೆಯೇ ಒಂದು ಬ್ರ್ಯಾಂಡ್ನ ಪ್ರಮೋಷನ್, ಇಷ್ಟನ್ನು ತುಂಬ ನೀಟಾಗಿ ramya ಮತ್ತು ವಿನಯ್ ಮಾಡಿಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೆ ಈ ವಿಡಿಯೋವನ್ನು ನೋಡುವಾಗ ಏನನ್ಸುತ್ತೆ, ಈ ಫೋಟೋಸ್ಗಳನ್ನು ನೋಡಿದಾಗ ಏನನ್ಸುತ್ತೆ, ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.